ಕಳಸ ತಾಲೂಕಿನ ಮರಸಣಿಗೆ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಎ ವಲಯದ ಯಡೂರು ಮತ್ತು ಮರಸಣಿಗೆ ಕಾರ್ಯಕ್ಷೇತ್ರದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಹೇಮಾವತಿ ಅವರು ವಹಿಸಿಕೊಂಡಿದ್ದು ಮತ್ತು ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀಯುತ ವರ್ಧಮಾನಯ್ಯ, ಮುಖ್ಯ ಅತಿಥಿಗಳಾಗಿ ಕಳಸ ತಾಲೂಕಿನ ಯೋಜನಾಧಿಕಾರಿಯವರಾದ ಶ್ರೀಯುತ ಸುರೇಶ್, ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿಯಾದ ನಾಗರಾಜ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಉಷಾ ವಿಶ್ವನಾಥ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಜಯ ಸದಾನಂದ್, ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮಾಸ್ಟರ್ ಆದ ಅಜಿತ್, ಶ್ರೀ ಜಯಚಂದ್ರ ಸಿಎಚ್ಒ ಗಂಗನಕುಡಿಗೆ, ಶ್ರೀ ಮುರಳೀಧರ ಭಟ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು, ಕಳಸ ಎ ವಲಯದ ಮೇಲ್ವಿಚಾರಕರು, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ, ಸೇವಾ ಪ್ರತಿನಿಧಿಗಳು, ತಾಲೂಕು ಸಿಎಸ್ಸಿ ನೋಡೆಲ್ ಅಧಿಕಾರಿ, ವಿಎಲ್ಇ ಮತ್ತು ಎಲ್ಲ ಕೇಂದ್ರದ ಸದಸ್ಯರು ಉಪಸ್ಥಿತರಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಇರುವ ಗುಪ್ತ ರೋಗಗಳಾದ ಸ್ತನ cancer, BP checkup, sugar checkup, HP checkup, ರಕ್ತದ ಗುಂಪು ಚೆಕಪ್ ಮಾಡಿಸಲಾಯಿತು. ಸದರಿ ಕಾರ್ಯಕ್ರಮದಿಂದಾಗಿ ಗ್ರಾಮಸ್ಥರಲ್ಲಿ ಯೋಜನೆ ಕುರಿತು ಉತ್ತಮ ಅಭಿಪ್ರಾಯ ಮೂಡಿಬಂದಿರುತ್ತದೆ.
ವರ್ಷ ಬದುಕ್ತಾ ಇದ್ರು. ಇವಾಗ ನಾವೆಲ್ಲರೂ ಕೂಡ ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡಿದ್ದೇವೆ. ಅದಲ್ಲದೆ ಮೊದಲಿನವರು ಆಹಾರದ ಕಡೆಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ರು. ನಾವು ಬೆಳಗಿಂದ ಸಂಜೆ ತನಕ ಕೂಡ ನಮ್ಮ ಕೆಲಸದಲ್ಲಿ ನಾವು ಬಿದ್ದಿರ್ತೇವೆ. ಊಟವನ್ನು ಕೂಡ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಗಡಿಬಿಡಿಯಲ್ಲಿ ಮಾಡುವ ಪರಿಸ್ಥಿತಿ ಬಂದಿದೆ. ನಾವೆಲ್ಲರೂ ಬದುಕಬೇಕಂತ ಹೇಳಿದ್ರೆ ಒಳ್ಳೆಯ ಆಹಾರ ಪದ್ಧತಿ ಇದ್ರೆ ನಾವು ತುಂಬಾ ವರ್ಷ ಯಾವುದೇ ಕಾಯಿಲೆಗಳಿಲ್ಲದೆ ಬದುಕಲಿಕ್ಕೆ ಆಗ್ತದೆ. ನಾವೆಲ್ಲರೂ ಕೇವಲ ಏನಂತ ಹೇಳಿದ್ರೆ ದುಡ್ಡಿನ ಹಿಂದೆ ಓಡ್ತಾ ಇದ್ದೀವಿ. ಅದು ನಮ್ಗೆ ನೆಮ್ಮದಿ ಇದೆ ಇಲ್ಲ ನಾವು ಆಲೋಚನೆ ಮಾಡ್ತಿಲ್ಲ. ಹಾಗೆ ಮಾಡುವಂತದ್ದಲ್ಲ, ಆಹಾರ ಪದ್ಧತಿ ಕಡೆ ಎಲ್ಲರೂ ಕೂಡ ಗಮನ ಕೊಡ್ಬೇಕಾಗ್ತದೆ. ಆರೋಗ್ಯವೇ ಭಾಗ್ಯ ಅಂತ ಒಂದು ಗಾದೆ ಮಾತಿದೆ. ಆರೋಗ್ಯ ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕೆ ಆಗ್ತದೆ. ಆರೋಗ್ಯ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಕೋಟಿ ಸಂಪತ್ತಿದ್ರು ಕೂಡ ಅದು ವ್ಯರ್ಥ ಆಗ್ತದೆ. ಆ ನಿಟ್ಟಿನಲ್ಲಿ ಪೂಜ್ಯರು ಪ್ರತಿ ವರ್ಷ ಕೂಡ ಈ ರೀತಿ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ. ಇವತ್ತಿಲ್ಲಿ ಮ್ಯಾಮೋಗ್ರಫಿ ಅಂತ ಹೇಳಿದ್ರೆ ಸ್ತನ ಕ್ಯಾನ್ಸರ್ ಬಗ್ಗೆ ಪರೀಕ್ಷೆಯನ್ನು ಕೂಡ ಇದೆ. ತಾಯಂದಿರು ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಅದಲ್ಲದೆ ಬಿಪಿ ಚೆಕಪ್ ಇರ್ಬೋದು, ಶುಗರ್ ಚೆಕಪ್ ಮಾಡ್ತಾರೆ, ಬ್ಲಡ್ ಗ್ರೂಪ್ಗಳನ್ನು ಕೂಡ ಇವತ್ತು ಚೆಕಪ್ ಮಾಡ್ಲಿಕ್ಕಿದ್ದಾರೆ. ಈ ಪ್ರಯೋಜನಗಳನ್ನು ಪಡ್ಕೊಳ್ಳಿ. ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಇರುವಂತದ್ದು ನಮ್ಮ ಗ್ರಾಮದ ಜನರಿಗೆ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಇರುವಂತದ್ದು. ಆ ಯೋಜನೆ ಮಾಡುವ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಕೂಡ ಇವಾಗಲೇ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀರಿ. ನೀವೆಷ್ಟು ಸಕ್ರಿಯವಾಗಿ ಪಾಲ್ಗೊಳ್ತೀರೋ ಆದಷ್ಟು ನಮ್ಗೆ ಇನ್ನಷ್ಟು ಹುಮ್ಮಸ್ ಬರ್ತದೆ. ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ನಮ್ಗೆ ಪ್ರೇರಣೆ ಸಿಕ್ಕಿದಂತಾಗ್ತದೆ. ಕಳೆದ 17 ವರ್ಷಗಳಿಂದ ನೀವೆಲ್ಲರೂ ಕೂಡ ಯೋಜನಾ ಕಾರ್ಯಕ್ರಮಗಳಿಗೆ ಒಳ್ಳೆಯ ಸಹಕಾರ ನೀಡಿದ್ರಿ. ಇನ್ನು ಮುಂದಿನ ಅವಧಿಯಲ್ಲಿ ಕೂಡ ನಿಮ್ಮ ಯೋಜನೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹಕಾರ ಮಾಡಿ ನಮ್ಮ ಪೂಜ್ಯ ಕಾವಂತರ ಕನಸನ್ನು ನಾವೆಲ್ಲರೂ ಸೇರಿ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಒಂದಿಷ್ಟು ಮಾತನ್ನು.
ಯಾಕೆ ಬೇಕು? ಈಗ ಹಿಂದೆಲ್ಲ ಹೇಳ್ತಾ ಇದ್ರು, ಈಗ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ. ಅವಾಗ ಏನ್ ಹೇಳ್ತಾ ಇರೋದು, ಆರೋಗ್ಯವೇ ಭಾಗ್ಯ. ಅದಿಲ್ಲದಿದ್ದಂತ ನಾವು ಯಾವುದೇ ದುಡಿಮೆ ಮಾಡಿ, ಯಾವುದೇ ಇಷ್ಟೆಲ್ಲ ವ್ಯವಹಾರಗಳು ಮಾಡಿ, ನಾವು ಏನೇ ಮಾಡಿದ್ರು ಅದು ನಿಜವಾದ್ರೂ ಒಂದು ವ್ಯರ್ಥವಾದ ಸಾಧನೆ ಅಂತ ನಮ್ಮ ಯೋಚನೆ. ಯಾಕಂದ್ರೆ ಇವತ್ತಿನ ಆಸ್ತಿ ಏನಂತ ಹೇಳಿದ್ರೆ ಆರೋಗ್ಯ. ಯಾಕಂದ್ರೆ ನಮ್ಮ ಹತ್ರ ಬೇಕಾದಷ್ಟು ಹಣ ಇದೆ, ಬೇಕಾದಷ್ಟು ಆಸ್ತಿ ಇದೆ. ನಾವು ಕೆಲವು ಮನೆಗೆ ಹೋದಾಗ ಇತ್ತೀಚೆಗೆ ಬೆಳಿಗ್ಗೆ ಏಳ್ತಾ ಇದ್ರು, ಸಾಯಂಕಾಲ 8 ಗಂಟೆಗೆ ಮಲಗ್ತಾ ಇದ್ರು. ಕಣ್ಣು ತುಂಬ ನಿದ್ರೆ ಬರ್ತಾ ಇತ್ತು, ಅಷ್ಟೇ ಉತ್ತಮವಾದ ಆರೋಗ್ಯದ ಕೆಲಸನೂ ಮಾಡ್ತಾ ಇದ್ರು, ಬೇಕಾದ ಊಟದ ವ್ಯವಸ್ಥೆನೂ ಕೂಡ ಮಾಡ್ಕೊಳ್ತಾ ಇದ್ರು. ಈಗಿನ ದಿನದಲ್ಲಿ ನಾವು ಆ ರೀತಿ ಇಲ್ಲ. ಬೆಳಿಗ್ಗೆ 7 ಗಂಟೆಗೆ ಏಳ್ಬೇಕು, ಏನ್ ಮಿಕ್ಸಿಯನ್ನ ಇನ್ನೊಂದ ರೆಡಿ ಫುಡ್ ಅನ್ನು ತಗೊಳ್ಬೇಕು, ತಿನ್ಬೇಕು, ನಮ್ಮ ನಮ್ಮ ಕೆಲಸ ನಾವು ನೋಡ್ಬೇಕು. ಆ ವ್ಯವಸ್ಥೆ ಬಂದು ತಲುಪಿ ನಮ್ಮ ಆರೋಗ್ಯ ನಮ್ಮನ್ನೆಲ್ಲ ಸಂಪೂರ್ಣ ಕೈ ಬಿಟ್ಟು ಹೋಗಿದೆ. ಹಾಗಾಗಿ ಆರೋಗ್ಯ ಇಲ್ಲದೆ ನಾವು ಎಷ್ಟೇ ಯಾರು ಎಷ್ಟೇ ಇದ್ರೂ ಕೂಡ ಯಾವುದೂ ಪ್ರಯೋಜನ ಇಲ್ಲ. ಕಾರಣ ನಾವು ಇತ್ತೀಚೆಗೆ ಒಂದಿಷ್ಟು ಬದುಕಿನ ಜಂಜಾಟದೊಳಗಡೆ ನಮಗೆ ಅಗತ್ಯವಿಲ್ಲದಷ್ಟನ್ನು ತಲೆ ತುಂಬಿಕೊಂಡು ಈ ಮೊಬೈಲ್ನ ಗೀಳ್ನಲ್ಲಿ ಬಿದ್ಕೊಂಡು ಯಾರಿಗೂ ಕೂಡ ಏನು ಪುರ್ಸೊತ್ತಿಲ್ಲ. ನಾವು ಯಾರು ಬೇಕಾದ್ರೂ ಯಾವ್ದು ಬೇಕಾದ್ರೂ ಯೋಚನೆ ಮಾಡ್ಬೋದು. ಪ್ರತಿಯೊಬ್ಬರು ಇಲ್ಲಿ ಯಾರಾದ್ರೂ ಈಗ ನಮ್ಗೆ ಗೊತ್ತಿದ್ದಾಗ 30 ವರ್ಷ ದಾಟ್ದವ್ರು ಇದ್ರೆ ಅಥವಾ 40 ವರ್ಷ ದಾಟ್ದವ್ರು ಇದ್ರೆ ಪ್ರತಿಯೊಬ್ಬರು ಕೂಡ ಅಜ್ಜ ಅಜ್ಜಿ ಮನೆಗೋ, ಅತ್ತೆ ಮಾವನ ಮನೆಗೋ, ಇನ್ನೊಬ್ಬರ ಮನೆಗೋ, ಚಿಕ್ಕಪ್ಪ ದೊಡ್ಡ ಮನೆಗೋ ಹೋದ್ರೆ ಎರಡೆರಡು ದಿನ ಮೂರ್ ಮೂರು ದಿನ ಕೂತು ಸಂಬಂಧ ಇಟ್ಕೊಂಡು ಬರುವಂತ ಒಂದು ವ್ಯವಸ್ಥೆ ಇತ್ತು. ಇವತ್ತಿನ ದಿನದಲ್ಲಿ ಯಾರಾದ್ರೂ ಒಬ್ಬರು ಮಕ್ಕಳನ್ನ ಈ 30 ವರ್ಷದ ಕೇಳಿದ್ರೆ ಯಾವತ್ತೂ ಕೂಡ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಊಟ ಮಾಡೋದೇ ಕಷ್ಟ, ಸಂಜೆ ಮನೆಗೆ ಬಂದಾಯ್ತು. ಕಾರಣ ಅಷ್ಟು ನಾವು ಬಿಸಿ, ಏನ್ ಬಿಸಿ ಅಂತ ಗೊತ್ತಿಲ್ಲ, ಕಡದ ರಾಶಿ ಹಾಕಿದ್ದು ಏನೂ ಇಲ್ಲ. ಅಂದ್ರೆ ಆ ರೀತಿ ವ್ಯವಸ್ಥೆಗೆ ಬಂದು ನಾವು ತಲುಪಿದೀವಿ. ಈ ಬದುಕಿನ ಜಂಜಾಟ ಇನ್ನೊಂದಿಷ್ಟು ನಮಗೆ ಮಾನಸಿಕವಾಗಿ ಬಹಳ, ನನಗೆ ವರ್ಧಮಾನರು ಕಂಡ್ರೆ ಬಹಳ ಸಿಟ್ಟು, ಅವ್ರ ಕಂಡ್ರೆ ಅಸೂಯೆ, ದ್ವೇಷ, ಇವುಗಳೆಲ್ಲ ನಮ್ಮಲ್ಲಿ ತುಂಬಿಕೊಂಡಿದ್ರಿಂದ ನಿಜವಾಗ್ಲೂ ಇನ್ನೊಂದಿಷ್ಟು ಆರೋಗ್ಯ ಹಾಳಾಗಿದೆ ಅಂತ ನನ್ನ ಅನಿಸಿಕೆ. ಈಗ ಇದಕ್ಕೆಲ್ಲ ಯೋಚನೆ ಮಾಡ್ಕೊಂಡು ಏನ್ ಮಾಡಿದ್ದಾರೆ, ಸುಮಾರು ಕಡೆ ಕೆಲವೆಲ್ಲ ಒಂದೊಂದು ವ್ಯವಸ್ಥೆಯಲ್ಲಿ ರೋಟರಿ ಅವರು ಇರ್ಬೋದು.
ಏನು ಮಾಡ್ಕೊಳ್ಬೇಕು, ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ತಿಳಿಸ್ತೇನೆ. ಈಗಾಗಲೇ ಏನು ವರ್ಧಮಾನರು ಏನು ಕ್ಯಾನ್ಸರ್ಗೆ ಗುರಿಯಾಗಿದ್ರು, ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಒಂದು, ಯಾಕೆಂತ ಹೇಳಿದ್ರೆ ಯಾವುದೇ ರೀತಿಯ ದುಶ್ಚಟಗಳಿಲ್ದೇನೆ, ನೀವು ಹೇಳಿ ತಿಳ್ಕೊಬೋದು ವಿಮಲ್ ತಿಂದ್ರೆ ಬಂದಿರ್ಬೋದು, ಪಾನ್ ಪರಾಗ್ ತಿಂದ್ರೆ ಹಲ್ಲಿನೊಳಗೆ ಬರ್ತದೆ ಅಂತ ಹೇಳಿ. ಆದ್ರೆ ಯಾವುದೇ ತಿಂದಿದ್ದಂತ ನಮ್ಮ ಮನೆಯವರಿಗೂ ಕೂಡ ನಾಲಿಗೆಯಲ್ಲಿ ಕ್ಯಾನ್ಸರ್ ಬಂದಿತ್ತು, ಅದು ಕೂಡ ಪೂರ್ತಿ ಗುಣ ಆಗ್ತದೆ. ಈಗ ಯಾವುದೇ ಗುಣ ಆಗೋದಿಲ್ಲ ಅಂತಿಲ್ಲ. ಜೊತೆಗೆ ಈಗೇನ್ ಮೆಮೋಗ್ರಾಮ್ ಈಗ ಮಾಡ್ತಾ ಇದ್ದಾರೋ, ಇದು ಕೂಡ ನಿಮ್ಮ ಸ್ತನ ಕ್ಯಾನ್ಸರ್ಗೆ ಅದು ಕೂಡ ನೀವು ನಿಮ್ಮಲ್ಲೇ ಆಗ್ತಕ್ಕಂಥ ತಪ್ಪುಗಳಿಂದನೂ ಆಗ್ಬೋದು. ಯಾಕಂತ ಹೇಳಿದ್ರೆ ಈಗಿನ ಜಂಜಾಟದಲ್ಲಿ, ಬಿಸಿ ಜಂಜಾಟದಲ್ಲಿ ನೀವ್ಯಾರು ಕೂಡ ಮಲೆ ಹಾಲನ್ನು ಪೂರ್ತಿಯಾಗಿ ಕುಡಿಸೋದಿಲ್ಲ. ಒಂದು ವರ್ಷಕ್ಕೆ ಅಥವಾ 6 ತಿಂಗಳಿಗೆ ಅದನ್ನು ನಿಲ್ಲಿಸ್ಬಿಡ್ತೀರಿ. ನಂತರ ಇದನ್ನ ನಾವು ಮೊದಲು ನೀವು ತಿಳ್ಕೊಳ್ಬೇಕಾಗಿದ್ದು, ಆ ಮೊಲೆ ಹಾಲನ್ನ ನೀವು 2 ವರ್ಷಗಳ ಕಾಲ ಮಕ್ಕಳಿಗೆ ಕುಡಿಸ್ಲೇಬೇಕು. ಆವಾಗ ಅದು ಖಾಲಿ ಆದ್ರೆ ಖಂಡಿತವಾಗ್ಲೂ ನಿಮಗೆ ನೋಡಿ, ನೀವು ಒಂದು ದನಗಳಂತ ನೋಡ್ಬೋದು, ದನ ಹಾಲು ಸರಿಯಾಗಿ ಕರೀದೆ ಇದ್ರಲ್ಲಿ ಕೆಚ್ಚಲು ಬಾವು ಬರುತ್ತೆ, ಅದಕ್ಕೆ ನೀವು ಇಂಜೆಕ್ಷನ್ ಕೊಡ್ತಾರೆ. ಸೇಮ್ ಅದೇ ರೀತಿ ನೀವು ಹಾಲನ್ನ ಯಾವತ್ತೂ ಕೂಡ, ನೀವು ಕೆಲವರೆಲ್ಲ ಇಲ್ಲಿ ಹೆಚ್ಚಿನವರು ಆಗೋಗಿದೆ, ಆದ್ರೆ ಮುಂದಿನ ಬರ್ತಕ್ಕಂಥ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇವರಿಗೆ ಅದನ್ನ ತಿಳಿಸ್ತಾ ಒಂದು ವಿಕಾಸವನ್ನು ನೋಡೋದ್ರ ಮುಖಾಂತರ ತಿಳಿಸೋದ್ರ ಮುಖಾಂತರ ಇದನ್ನ ಒಳ್ಳೇದು ಮಾಡಿ ಅಂತ ಹೇಳ್ತೇವೆ. ಜೊತೆಗೆ ನಾನು ಇನ್ನೊಂದು ಅನೌನ್ಸ್ಮೆಂಟ್ ಅನ್ನ ಇವತ್ತು ನಾಡ್ದು ಭಾನುವಾರ ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ಕಣ್ಣಿನ ತಪಾಸಣಾ ಶಿಬಿರ ಜೊತೆಗೆ ಕ್ಯಾಟ್ರಾಕ್ಟ್ ಅನ್ನ ನಮ್ಮ ಉಚಿತವಾಗಿ ಕ್ಯಾಟ್ರಾಕ್ಟ್ ಅನ್ನ ತೆಗೆಸ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ರೋಟರಿ ಸಂಸ್ಥೆಯಿಂದ ಹಮ್ಮಿಕೊಂಡಿದೆ. ಇದೇ ರೀತಿ ಕಾರ್ಯಕ್ರಮ ನಾವು ಪ್ರತಿ ವರ್ಷವೂ ಮಾಡ್ತೇವೆ. ಈಗ ಅದರಲ್ಲಿ ಹೇಗೆ ಅಂತ ಕ್ಯಾಟ್ರಾಕ್ಟ್ ಇದ್ದವರಿಗೆ ನಾವು ಪೂರ್ತಿಯಾಗಿ ಇಲ್ಲಿಗೆ ಅವ್ರ ಜೊತೆಗೆ ಒಂದು ಅಟೆಂಡರ್ನ ಕರ್ಕೊಂಡು ಹೋಗಿ ಅವ್ರನ್ನ ವಾಪಸ್ ತಂದು ಕಳಿಸತಕ್ಕ ಬಿಡತಕ್ಕಂಥ ಖರ್ಚು ರೋಟರಿ ಸಂಸ್ಥೆ ಕಳಸದಿಂದ ಮಾಡ್ತಾ ಇದೆ. ಇದಕ್ಕೂ ಕೂಡ ನೀವು ಇದರಲ್ಲಿ ಸಹಭಾಗಿಗಳಾಗಿ ಅದನ್ನ ಯಶಸ್ವಿಗೊಳಿಸ್ಕೊಡ್ಬೇಕು. ಯಶಸ್ವಿಗೊಳಿಸೋದು ಇಲ್ಲದೇ ಇದ್ರಲ್ಲ, ಇದ್ದವ್ರಿಗೆ ಉಪಯೋಗ ಆಗಲಿ ಅನ್ನೋದು ನಮ್ಮ ಭಾವನೆ ಅನೇಕ ರೀತಿ. ಮತ್ತು ಜೊತೆಗೆ ನಮ್ಮ ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಈ ನಾಗರಿಕ ಸೇವಾ ಸಮಿತಿಯು ಕೂಡ ನಿಮಗೆ ಅನೇಕ ರೀತಿಯ ಆರೋಗ್ಯ ತಪಾಸಣೆ ಸೇವೆಗಳನ್ನು ನೀಡ್ತಾ ಇದೆ. ಅದಕ್ಕೂ ಕೂಡ ನೀವು ಭಾಗಿಗಳ ಅದರಲ್ಲೂ.
ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.